ಸರ್, ಈ ಡಬಲ್ ಡೆಕ್ಕರ್ ಶೂ ರ್ಯಾಕ್ ನಿಮಗೆ ಫ್ರೀ ಆಗಿ ಸಿಗ್ತಿದೆ. ನಿಮಗೆ ಈ ಶೂ ರ್ಯಾಕ್ ಫ್ರೀ ಆಗ್ಬೇಕಂದ್ರೆ ನೀವು ಮೂರ್ ಹೆಸರು ಕಮೆಂಟ್ ಅಲ್ಲಿ ಹಾಕಿ. ಆಲ್ ಓವರ್ ಬ್ಯಾಂಗ್ಳೂರ್ ನಿಮಗೆ ಫ್ರೀಯಾಗಿ ಕಳ್ಸ್ಕೊಡ್ತೀವಿ ಸರ್. ಇಷ್ಟ ಆದ್ರೆ ನೀವು ಹಾಕ್ಸ್ಕೊಳ್ಳಿ, ಇಲ್ಲ ವಾಪಸ್ ಕಳ್ಸ್ಕೊಡಿ ಸರ್. ಇಲ್ಲಿ ಎಲ್ಲರ ಹತ್ರನೂ ಸಿಂಗಲ್ ಡೆಕ್ಕರ್ ಇದೆ ಸರ್. ಡಬಲ್ ಡೆಕ್ಕರ್ ಯಾರ ಹತ್ರ ಇದೆಯಾ ಕೇಳಿ ಸರ್. ಕರ್ನಾಟಕಕ್ಕೆ ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್, ಈ ಡಬಲ್ ಡೆಕ್ಕರ್ ಈ ಪ್ರೈಸಿಗೆ ನಿಮಗೆ ಯಾರು ಕೊಡಕ್ ಸಾಧ್ಯ ಇಲ್ಲ ಸರ್. ಇದಕ್ಕೆ ನಾವೇ ಮ್ಯಾನುಫ್ಯಾಕ್ಚರರ್ ಸರ್. ಕ್ವಾಲಿಟಿ ನೋಡಿ ಸರ್, 1 mm thickness sir. Width ನೋಡಿ, 29 ಇಂಚ್ ಬರುತ್ತೆ ನಿಮಗೆ. ನಾನೇ 5 ಅಡಿ 10 ಇಂಚ್ ಇದ್ದೀನಿ, ನನ್ಕಿಂತಾನು ಹೈಟ್ ಇದೆ ಸರ್ ಇದು. ಎಲ್ರಿಗೂ ನಮಸ್ಕಾರ ಸರ್. ನಾವು ಡೈನಾಮಿಕ್ ಮಾರ್ಕೆಟಿಂಗ್ ಕಡೆಯಿಂದ ಸರ್. ನಾವು ಸ್ಪೇಸ್ ಸೇವಿಂಗ್ ಶೂ ರ್ಯಾಕಿಗೆ ನಾವು ಫೇಮಸ್ ಆಗಿದ್ದೀವಿ ಸರ್. ಸರ್, ಶೂ ರ್ಯಾಕ್ಸ್ನ ನೀವು ನಮ್ಮ ಹಳೆ ವಿಡಿಯೋಸ್ ಅಲ್ಲಿ ನೋಡಿರ್ತೀರಾ, ಆನ್ಲೈನ್ ನೋಡಿರ್ತೀರಾ, ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಅಲ್ಲಿ ನೋಡಿರ್ತೀರಾ sir. Sir, single decker shoe rack ನೋಡಿರ್ತೀರಾ. ಅದೇ ನಿಮಗೆ double decker five step shoe rack sir, ಹೊಸದಾಗಿ ಲಾಂಚ್ ಮಾಡಿರೋದು ಫೈವ್ ಸ್ಟೆಪ್ ಶೂ ರ್ಯಾಕು. ನೀವು ಯಾವುದೇ ಔಟ್ಲೆಟ್ಸ್ ಆಗಿರಲಿ, ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲಿ ನೀವು ಎಲ್ಲೂ ನೋಡಿರಲ್ಲ ಸರ್. ಆನ್ಲೈನ್ ಆಗಿರಲಿ, ಆಫ್ಲೈನ್ ಆಗಿರಲಿ, ಯಾವುದೇ ರೀತಿ ಅಂಗಡಿ ಎಲ್ಲೂ ನೋಡಿರಲ್ಲ. ನಮ್ಮಲ್ಲಿ ಫಸ್ಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋದು ಸರ್ ಇದು. ನೀವು ನೋಡ್ಬೋದು, ನನ್ಕಿಂತ ಹೈಟ್ ಇದೆ ಸರ್ ಇದು. ನೀವು ನೋಡ್ಬೋದು, 6 ಅಡಿ 2 ಇಂಚು ನಿಮಗೆ ಹೈಟ್ ಇರುತ್ತೆ. ಜಸ್ಟ್ ನೋಡಿ ಸರ್, ನನ್ನ ಒಂದು ಸಿಂಗಲ್ ಕೈ ನಿಮಗೆ, ಸಿಂಗಲ್ ಕೈ 8 ಇಂಚು ವಿಡ್ತ್ ಬರುತ್ತೆ ಸರ್ ನಿಮಗೆ. 29 ಇಂಚು ನಿಮಗೆ ವಿಡ್ತ್ ಬರುತ್ತೆ ಸರ್. 8 ಇಂಚ್ ನಿಮಗೆ ಡೆಪ್ತ್ ಬಂದ್ರೆ 29 ಇಂಚು ನಿಮಗೆ ವಿಡ್ತ್ ಬರುತ್ತೆ. ಆರಾಮಾಗಿ ನೋಡ್ಬೋದು, ಆರಾಮಾಗಿ 32ರಿಂದ ನೀವು 35 ಪೇರ್ಸು ಒಂದು ಕಂಪಾರ್ಟ್ಮೆಂಟ್ ಅಲ್ಲಿ ಸಿಕ್ಸ್ ಪೇರ್ಸ್ ಆರಾಮಾಗಿ ಇಡ್ಬೋದು ಸರ್. ಇದೇನಿದೆ, ಎರಡು ಸ್ಟೆಪ್ ಸಪ್ರೇಟ್ ಆಗಿ ಓಪನ್ ಆಗುತ್ತೆ. ಅದೇ ತ್ರೀ ಸ್ಟೆಪ್ ಏನಿದೆ ನಿಮಗೆ ಸಪ್ರೇಟ್ ಆಗಿ ಓಪನ್ ಆಗುತ್ತೆ ಸರ್. ಟೋಟಲಿ ಶೂ ಅಂತ ಹೇಳಿದ್ರೆ 32 ಪೇರ್ಸ್ ಇಡ್ಬೋದು ಸರ್. ಶೂ ಚಪ್ಪಲಿ ಎರಡೂ ಸೇರಿಸಿ ಇಡ್ತೀನಿ ಅಂತ ಹೇಳಿದ್ರೆ 35 to 36 pairs ಆರಾಮಾಗಿ ಇಡ್ಬೋದು ಸರ್. ಮೊದಲು ಏನಾಗ್ತಿತ್ತು ಸರ್, ಸಿಂಗಲ್ ಡೆಕ್ಕರು ನೀವು ಎರಡು ಕಳ್ಸ್ರಿ, ಮೂರು ಕಳ್ಸ್ರಿ ಅಂತ ಹೇಳ್ತಿದ್ರಿ ಸರ್. ಒಂದ್ರಲ್ಲೇ 29 ಇಂಚ್ ವಿಡ್ತಲ್ಲಿ ಒಂದ್ರಲ್ಲೇ ನೀವು ಪೂರ್ತಿ ನಿಮ್ದು ಎಷ್ಟೇ ಶೂ ಇದ್ರೇನು ನೀವು ಇಡ್ಬೋದು ಸರ್. ಸರ್, ಇದು ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು ಸರ್, ನೀವು ಕ್ವಾಲಿಟಿ ನೋಡ್ಬೋದು. 1 mm ಥಿಕ್ನೆಸ್ ಇದೆ ಸರ್ ಇದು. 60 ಮೈಕ್ರಾನ್ ಅಲ್ಲಿ ಪೌಡರ್ ಕೋಟಿಂಗ್ ಆಗಿದೆ. ಪ್ಲಸ್ ನೀವು ಎಲ್ಲೇ ನೋಡಿ, ರೈಟ್ ಅರೌಂಡ್ ನಿಮಗೆ 180 ಡಿಗ್ರಿಯಲ್ಲಿ ವೆಂಟಿಲೇಷನ್ ಇದೆ ಸರ್. ಯಾವುದೇ ರೀತಿ ನಿಮಗೆ ಶೂ ಒದ್ದೆ ಇರಲಿ, ಸಾಕ್ಸ್ ಒದ್ದೆ ಇರಲಿ, ಏನೇ ಇದ್ರೂ ನಿಮಗೆ ಆರಾಮಾಗಿ ಡ್ರೈ ಆಗುತ್ತೆ ಸರ್. ಏರ್ ಇನ್ ಔಟ್ ಆಗಿ ನಿಮಗೆ ಶೂ ಸಾಕ್ಸ್ ಏನೇ ಇದ್ರೂ ನಿಮಗೆ ಡ್ರೈ ಆಗುತ್ತೆ. ಪ್ಲಸ್ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಸರ್, ನೀವು ಓಪನ್ ಮಾಡಿ ನೀವು ನೋಡ್ಬೋದು, ಪೂರ್ತಿ ನಿಮಗೆ ಪೂರ್ತಿ ಹೋಲ್ಸ್ ಇದೆ ಸರ್. ಯಾವುದೇ ರೀತಿ ನೀರು, ಮಳೆ ನೀರು ಏನೇ ಬಿದ್ರೇನು ನಿಮಗೆ ಆ ಹೋಲ್ಸ್ ಮೂಲಕ ಕೆಳಗೋಗಿ ಪೂರ್ತಿ ಡ್ರೈನ್ ಔಟ್ ಆಗುತ್ತೆ. ಪ್ಲಸ್ ಯಾವುದೇ ರೀತಿ ಮಳೆ ಗಾಳಿ ಏನೇ ಬರಲಿ ಸರ್, ರಸ್ಟ್ ಹಿಡಿಯೋದು ಅಂತದೆಲ್ಲ ಏನಿರಲ್ಲ. 10 ಇಯರ್ಸ್ ನಮ್ಮಲ್ಲಿ ಗ್ಯಾರಂಟಿ ವಾರಂಟಿ ಸರ್. 10 ಇಯರ್ಸ್ ಅಲ್ಲಿ ಏನೇ ಆದ್ರೇನು ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಸರ್. ಸರ್, ಇದ್ರಲ್ಲಿ ತ್ರೀ ಕಲರ್ಸ್ ಬರುತ್ತೆ ಸರ್. ಇದು ಒಲಂಪಸ್ ಬ್ರೌನ್ ಅಂತ ಹೇಳಿ ಫುಲ್ ಬ್ರೌನ್ ಅಂತ ಬರುತ್ತೆ. ಇದರಲ್ಲೇ ಒಲಂಪಸ್ ಗ್ರೇ ಅಂತ ಹೇಳಿ ಬರುತ್ತೆ ಸರ್. ಅದ್ ಬಿಟ್ರೆ ನಿಮಗೆ ಬೀಜ್ ಕಲರ್ ಅಂತ ಹೇಳಿ ಐವರಿ, ಫುಲ್ ಐವರಿ ಕಲರ್ ಬರುತ್ತೆ. ಪ್ಲಸ್ ನಿಮಗೆ ಇದರಲ್ಲಿ five step, four step, three step, two step ಬರುತ್ತೆ ಸರ್ ನಿಮಗೆ.
ನಿಮ್ಮ ಹತ್ರ
ಸರ್, ಈ double decker first of all ನಿಮಗೆ ಎಲ್ಲೂ ಸಿಗಲ್ಲ. ನಾನು ಚಾಲೆಂಜ್ ಮಾಡ್ತೀನಿ, ಆನ್ಲೈನ್ ನೋಡಿ, ಯಾವುದೇ ಪ್ಲಾಟ್ಫಾರ್ಮ್ಸ್ ನೋಡಿ, ಡಬಲ್ ಡೆಕ್ಕರ್ 5 ಸ್ಟೆಪ್ದು 35 ಜೊತೆ ಇಡೋದು ನಿಮಗೆ ಎಲ್ಲೂ ಸಿಗಲ್ಲ ಸರ್. ಪ್ಲಸ್ ನಮ್ಮ ಹತ್ರ ಏನಕ್ಕೆ ಬೈ ಮಾಡಬೇಕು ಅಂತ ಹೇಳಿದ್ರೆ ಸರ್, ನಾವು 1 ರೂಪಾಯಿ ಅಡ್ವಾನ್ಸ್ ಇಸ್ಕೊಳ್ಳಲ್ಲ ಸರ್. ನಮ್ಮಲ್ಲಿ ಕ್ಯಾಶ್ ಆ್ಯಂಡ್ ಡೆಲಿವರಿ 100% ಅವೈಲೇಬಲ್ ಇದೆ ಸರ್. ಯಾವುದೇ ರೀತಿ ಏನು ಸ್ಕ್ರೀನ್ಸ್ ಮೇಲೆ ನಂಬರ್ ಬರ್ತಿದೆ, ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ನಾವು ಫ್ರೀಯಾಗಿ ಬುಕ್ಕಿಂಗ್ ತಗೊಂತೀವಿ ಸರ್. ಬುಕ್ಕಿಂಗ್ ತಗೊಂಡಾದ್ಮೇಲೆ ನಾವು ಕ್ಲೀನಾಗಿ ಪ್ಯಾಕ್ ಮಾಡ್ತೀವಿ. ಪ್ಯಾಕ್ ಮಾಡಿ ನಿಮ್ದು ಏನು ಲೊಕೇಶನ್ ಇದೆ ಆ ಲೊಕೇಶನಿಗೆ ಕಳಿಸ್ಬೋದು. ಜಸ್ಟ್ ಕ್ಯಾಮ್ರಾ ಒಂದ್ಸತಿ ತಿರುಗಿಸಿ ಸರ್, ಪೂರ್ತಿ ನಿಮಗೆ ಡೆಲಿವರಿ ಆಗಕ್ಕೆ ಇದು ರೆಡಿ ಇರೋದು ಪ್ರಾಡಕ್ಟ್ ಇದು. ಇದೆಲ್ಲ ಪೂರ್ತಿ ಡಿಸ್ಪ್ಯಾಚ್, ಇವತ್ತು ಡಿಸ್ಪ್ಯಾಚ್ ಮಾಡೋ ಪ್ರಾಡಕ್ಟ್ ಇದು. ಮನೆಗೆ ಬಂದಾದ್ಮೇಲೆ ಕ್ವಾಲಿಟಿ ಚೆಕ್ ಮಾಡಿ ಫಿಟ್ಟು ನಮ್ಮವರೇ ಬರ್ತಾರೆ ಫಿಟ್ಟಿಂಗ್ ಮಾಡೋದಕ್ಕೆ. ಫಿಟ್ ಆದ್ಮೇಲೆ ದುಡ್ಡು ಕೊಡ್ಲಿ ಸರ್, ಅಲ್ಲಿವರೆಗೆ ನಮಗೆ 1 ರೂಪಾಯಿ ಬೇಡ ಸರ್. ಸರ್, ಇನ್ನ ಮುಖ್ಯವಾಗಿ ಇದ್ರ ಸೆಕ್ಯೂರಿಟಿ ಪರ್ಪಸ್ಸಿಗೆ ಬಂದ್ರೆ ಸರ್, ಎರಡು ಸ್ಟೆಪ್ ಏನಿದೆ, ಈ ಎರಡು ಸ್ಟೆಪ್ಪಿಗೆ ನಿಮಗೆ ಸಪ್ರೇಟ್ ಲಾಕ್ ಇದೆ ಸರ್. ನೀವು ನೋಡ್ಬೋದು, ಎರಡು ಸ್ಟೆಪ್ಪಿಗೆ ಸಪ್ರೇಟ್ ಲಾಕ್ ಇದೆ. ಇದು 3 ಸ್ಟೆಪ್ ಸಪ್ರೇಟ್ ಏನಿದೆ, ಇದಕ್ಕೆ ಸಪ್ರೇಟ್ ಲಾಕ್ ಇದೆ. ಇದು ಲಾಕ್ಸ್ ಏನಕ್ಕೆ ಸಪ್ರೇಟ್ ಸಪ್ರೇಟ್ ಅಂತ ಹೇಳಿದ್ರೆ ಸರ್, ತುಂಬಾನೇ ನಮಗೆ ಎನ್ಕ್ವೈರೀಸ್ ಬರ್ತಿತ್ತು, ಸಿಂಗಲ್ ಡೋರ್ ಓಪನ್ ಮಾಡೋದಿಲ್ವಾ, ಇಲ್ಲ 2-3 ಡೋರ್ ಓಪನ್ ಮಾಡೋದಿಲ್ವಾ ಅಂತ ಹೇಳ್ಬಿಟ್ಟು. ಪ್ರೀಮಿಯಂ ಶೂಸ್ ಏನಿರುತ್ತೆ ಸರ್, ಪ್ರೀಮಿಯಂ ಶೂಸ್ ನೀವು ಮೇಲಿಲ್ಲ ಕೆಳಗೆ ಇಟ್ಕೊಂಡು ಲಾಕ್ ಮಾಡ್ಕೊಂಡು ಒಕೇಶ್ನಲಿ ನೀವು ತೆಗಿಬೋದು ಸರ್. ಅದೇ ನೀವು ರೆಗ್ಯುಲರ್ ಯೂಸಿಗೆ ಆರಾಮಾಗಿ 3 ಸ್ಟೆಪ್, 3 ಸ್ಟೆಪ್ ಅಂದ್ರೆ 18 ಜೊತೆ ಆರಾಮಾಗಿ ಇದ್ರಲ್ಲಿ ಇಟ್ಕೊಬೋದು ಸರ್. ಇನ್ನೊಂದು ಈಸಿ ಟು ಮೂವೇಬಲ್ ಸರ್ ಇದು, ನೀವು ನೋಡ್ಬೋದು, ಆರಾಮಾಗಿ ಎಲ್ಲಿ ಬೇಕಲ್ಲಿ ಮೂವ್ ಮಾಡ್ಕೊಬೋದು ನೀವು. ಪ್ಲಸ್ ನೀವು ಹಿಂದ್ಗಡೆ ತೋರಿಸ್ಬೋದು ಸರ್, ಇದು ಆರಾಮಾಗಿ ನಿಮಗೆ 3 ಏನ್ ಸ್ಕ್ರೂ ಇದೆ, ಸ್ಕ್ರೂ ಗೋಡೆಗೆ ಹಾಕ್ಬೋದು, ಆರಾಮಾಗಿ ತೆಗಿಬೋದು, ಹಾಕ್ಬೋದು sir. Easy to remove, easy to fit ಇದು. ಯಾವುದೇ ರೀತಿ ಒಂದು ಎಲ್ಲೋ ಹಾಕ್ಬಿಟ್ವಿ ತೆಗಿಯೋದು ಹೆಂಗಪ್ಪ, ರೆಂಟಲ್ ಹೌಸ್ ಅಲ್ಲಿ ಇರ್ತಾರೆ ಅವರೆಲ್ಲ, ಏನು ಯೋಚನೆ ಮಾಡೋದಿಲ್ಲ ಸರ್. ನೀವು ನೋಡಿ ಸರ್, ಇಲ್ಲಿ ಪಕ್ಕಾ ನೋಡ್ಬೋದು ನೀವು, ಯಾವುದೇ ರೀತಿ ನಿಮಗೆ ಬೇರಿಂಗ್ಸ್ ಮೆಕ್ಯಾನಿಸಮ್ ಏನು ಇಲ್ಲ ಸರ್, ರಬ್ಬರು ಅಂತದೆಲ್ಲ ಏನಿಲ್ಲ. ಜಸ್ಟ್ ನೀವು ಓಪನ್ ಮಾಡಿ ಒಳಗೂ ತೋರಿಸಿ, ನಿಮಗೆ ಝೀರೋ ಮೇಂಟೆನೆನ್ಸ್ ಸರ್. ಇದರಲ್ಲಿ ಏನು ಮೇಂಟೆನೆನ್ಸು, ಆಯಿಲ್ ಹಾಕೋದು ಅಂತದೆಲ್ಲ ಏನಿರಲ್ಲ sir. Free maintenance. One time ತಗೊಂಡ್ರೆ ನಿಮಗೆ ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್. ಒಂದು ಪೆಟ್ಟಿಗೆ ಬಾಕ್ಸ್ ನೀವು ತಗೊಂತೀರಾ ಸರ್, ನೀವು ತಗೊಂಡ್ರೆ 2ರಿಂದ 5 ವರ್ಷ ಅದು ಬೂಜಿ ಹೊಡಿತೋ ಒಳಗೆ ಸ್ಮೆಲ್ ಬಂತು ಅಂತ ತುಂಬಾನೇ ಇದಿರುತ್ತೆ, ಆ ಥರದ್ದೆಲ್ಲ ಏನಿರಲ್ಲ ಸರ್. 10 ಇಯರ್ಸು ಕಸ್ಟಮರ್ ಸರ್ವಲೆನ್ಸಿಗೆ ನಾವು ಆಫರ್ ಕೊಡ್ತಿರೋದು 10 ಇಯರ್ಸಿಂದು ವಾರಂಟಿ, ಲೈಫ್ ಟೈಮ್ ನಾನು ಗ್ಯಾರಂಟಿ ಕೊಡ್ತೀನಿ ಸರ್, ಲೈಫ್ ಟೈಮ್ ನಿಮಗೆ ಏನಾಗಲ್ಲ ಸರ್. ಸರ್, ನಮ್ಮಲ್ಲಿ ಸಣ್ಣ ಫ್ಯಾಮಿಲಿಯಿಂದ ಹಿಡ್ದು 100 ಮೆಂಬರ್ ಆಫ್ ಶೂ ಇಡ್ಬೇಕಂದ್ರೂ ನಮ್ಮಲ್ಲಿ ಸೊಲ್ಯೂಷನ್ ಇದೆ ಸರ್. ನೀವು ನೋಡ್ಬೋದು, 3 ಸ್ಟೆಪ್ ಇಂದ ಸ್ಟಾರ್ಟ್ ಆಗತ್ತೆ, 3 ಸ್ಟೆಪ್ಪು, 4 ಸ್ಟೆಪ್ಪು, 5 ಸ್ಟೆಪ್ಪು. ಅದ್ ಬಿಟ್ರೆ ನಮ್ಮಲ್ಲಿ ಡಬಲ್ ಲಾಕ್ ಅಲ್ಲಿ ಸಿಂಗಲ್ ಡೆಕ್ಕರ್ ಅಲ್ಲೂ ಇದೆ. ನೀವು ನೋಡ್ಬೋದು, ನಿಮಗೆ ಆರಾಮಾಗಿ 2 ಓಪನ್ ಆಗುತ್ತೆ. ಯಾವುದೇ ರೀತಿ ಬಜೆಟ್ ಫ್ರೆಂಡ್ಲಿ ಪ್ರೈಸಸ್ ಸರ್. ನಾನು ಪದೇ ಪದೇ ಹೇಳ್ತೀನಿ, ನಾವು ಬಂದು ಮ್ಯಾನುಫ್ಯಾಕ್ಚರರ್ಸು, ನಮ್ಮಲ್ಲಿ ಬಜೆಟ್ ಬಂದ್ಬಿಟ್ಟು ಆನ್ಲೈನ್ ಏನಿರುತ್ತೆ ಆನ್ಲೈನ್ಗಿಂತ 50% ಕಮ್ಮಿಗೆ ನಾವು ಕೊಡ್ತಿರೋದು ಸರ್. ಯಾವುದೇ ರೀತಿ ನಾವು ಚಾಲೆಂಜ್ ಮಾಡ್ತೀವಿ ಸರ್ ಈ ರೇಟ್ನ, ಆನ್ಲೈನ್ಗಿಂತ 50% ರೇಟ್ ನಮ್ಮಲ್ಲಿ ಕಮ್ಮಿ ಇದೆ ಸರ್.
ಸರ್, ಏನ್ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಿದೋ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ 24x7 ನಮ್ಮ ಟೆಲಿಕಾಲರ್ಸ್ ಲೈವ್ ಇರ್ತಾರೆ ಸರ್. ನೀವು ಯಾವುದೇ ರೀತಿ ಏನೇ enquiry, space saving shoe rack ಬಗ್ಗೆ ಯಾವುದೇ ರೀತಿ ಎನ್ಕ್ವೈರಿ ಇದ್ರೇನು ನಿಮಗೆ ಕ್ಲೀನಾಗಿ ಕ್ಯಾಟ್ಲಾಗ್ ಜೊತೆ ಕಳ್ಸಿಕೊಡ್ತಾರೆ. ಪ್ಲಸ್ ಯಾವ ಕಲರ್ ಅವೈಲೇಬಲ್ ಇದೆ ನಮ್ಮಲ್ಲಿ, ಎಲ್ಲೆಲ್ಲಿ ನಮ್ಮ ಡೆಲಿವರಿ ಫ್ರೀ ಇದೆ, ಎಲ್ಲೆಲ್ಲಿ ನಮ್ಮ ಫಿಟ್ಟಿಂಗ್ಸ್ ಫ್ರೀ ಇದೆ, ಎಲ್ಲ ನಿಮಗೆ ಹೇಳ್ಕೊಡ್ತಾರೆ. ಆಲ್ ಓವರ್ ಕರ್ನಾಟಕ ₹1 ಕೊಡಂಗಿಲ್ಲ ವೀಕ್ಷಕರೇ. ನಮ್ಮಲ್ಲಿ ಪೂರ್ತಿ ಕರ್ನಾಟಕ ನೀವು ಯಾವುದೇ ಮೂಲೆಯಲ್ಲಿದ್ರೇನು ಫ್ರೀ ಡೆಲಿವರಿ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಮೈಸೂರು, ಶಿವಮೊಗ್ಗ, ದಾವಣಗೆರೆ, ಹೊಸೂರು, ಬ್ಯಾಂಗ್ಳೂರು, ಇಡೀ ಬ್ಯಾಂಗ್ಳೂರಲ್ಲಿ ಎಲ್ಲಿದ್ರೇನು fitting delivery free, cash on delivery. ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ತರ್ಸ್ಕೊಂಡಾದ್ಮೇಲೆ ಕ್ವಾಲಿಟಿ ಚೆಕ್ ಮಾಡಿ, if you are satisfied ನೀವು ಹಾಕ್ಸ್ಕೊಳ್ಳಿ, ಇಲ್ಲ ವಾಪಸ್ ಕಳಿಸ್ಬೋದು.